ನವೆಂಬರ್ 21ರಂದು ಸಂಜೆ 4ರಿಂದ ಸಾಗರದ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಯಕ್ಷಗಾನ ಪ್ರದರ್ಶನ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಠದ ಧರ್ಮಾಧಿಕಾರಿ ಅಶ್ವಿನಿ ಕುಮಾರ್ ತಿಳಿಸಿದರು.
ಇದನ್ನು ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ ತಿಳಿಸಬೇಕು ಅಂತ ಹೇಳೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ಇಂಗ್ಲೀಷ್ನಲ್ಲಿ ಸ್ವಲ್ಪ ಕ್ಲಿಷ್ಟವಾಗಿದ್ದಂತಹ ಪಾರಿಭಾಷಿಕ ಪದಗಳನ್ನು ಕನ್ನಡದಲ್ಲಿ ಸರಳವಾಗಿ ಎಲ್ರಿಗೂ ಅರ್ಥವಾಗುವ ಹಾಗೆ ಬರೀಬೇಕು ಅಂತ ನಾನು ಬರಿತಾ ಇದ್ದೇನೆ. ಇದು ಒಂದು ಪುಸ್ತಕ. ಆಮೇಲೆ ನಂತರ ನಾನು ಬ್ಲಾಗ್ ಕೂಡ ಬರಿತೇನೆ.
ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ದೊಡ್ಡೇರಿ ಮಹಾಬಲಗಿರಿರಾವ್, ಡಾಕ್ಟರ್ ಡಿಎಂ ಸಾಗರ್ ಮತ್ತು ರಜನಿ ದೊಡ್ಡೇರಿ ಕುಟುಂಬ ಮತ್ತು ಅಭಿನಯ ಸಾಗರ ಜೋಶಿ ಫೌಂಡೇಶನ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ವೇಳೆಯಲ್ಲಿ ಯಕ್ಷಗಾನ ರಂಗದ ಪ್ರಸಿದ್ಧ ಕಲಾವಿದರಿಂದ ಸುಭದ್ರಾ ಕಲ್ಯಾಣ್ ಮತ್ತು ಡಾಕ್ಟರ್ ಡಿಎಂ ಸಾಗರ್ ಬರೆದಿರುವ ವೈಜ್ಞಾನಿಕ ಕೌತುಕಗಳನ್ನೊಳಗೊಂಡ ವಿಲಕ್ಷಣ ಜಲಜಾಲ ಕೃತಿ ಬಿಡುಗಡೆ ಕಾರ್ಯಕ್ರಮ ನಡೆಯಲಿದೆ. ಸಂಜೆ 4 ಗಂಟೆಗೆ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ ಎಂದು ತಿಳಿಸಿದರು. ಮತ್ತೆ ಸಂಜೆ 7 ಗಂಟೆಗೆ ವಿಲಕ್ಷಣ ಜಲಜಾಲ ಕೃತಿಯನ್ನು ವೃತ್ತ ಮುಖ್ಯ ಶಿಕ್ಷಕ ದೊಡ್ಡೇರಿ ಮಹಾಬಲಗಿರಿರಾವ್ ಬಿಡುಗಡೆ ಮಾಡಲಿದ್ದು, ಅಖಿಲೇಶ್ ಚಿಪ್ಪಳಿ ಕೃತಿಯ ಕುರಿತು ಮಾತನಾಡುವರು ಎಂದು ಅವರು ತಿಳಿಸಿದರು.
4 ಗಂಟೆಗೆ ಸಾಗರದ ಶೃಂಗೇರಿ ಶಂಕರ ಮಠದಲ್ಲಿ ಎರಡು ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗ್ತಾ ಇದೆ. ಒಂದು ಯಕ್ಷಗಾನ ಸುಭದ್ರ ಕಲ್ಯಾಣ. ಹಿಮ್ಮೇಳದಲ್ಲಿ ಭಾಗವತರು ರಾಮಕೃಷ್ಣ ಹೆಗಡೆ ಹಿಲ್ಲೂರು ಹಾಗೂ ನಾಡಿನ ಹೆಸರಾಂತ ಹಿಮ್ಮೇಳದಲ್ಲಿ ಹೆಸರಾಂತ ಕಲಾವಿದರಾದ ಕೃಷ್ಣಯಾಜಿ ಬಳ್ಕೂರು, ಗಣಪತಿ ಹೆಗಡೆ ತೋಟಿಮನೆ, ಶ್ರೀಧರ್ ಭಟ್ ಕಾಸರಕೋಡು, ಸಂಜಯ ಬೆಳೆಯೂರು, ಶ್ರೀಮತಿ ಅಶ್ವಿನಿ ಕೊಂಡರ್ಪುರಿ ಹಾಗೂ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ
ಸುದ್ದಿಗೋಷ್ಠಿಯಲ್ಲಿ ಜೋಶಿ ಫೌಂಡೇಶನ್ನ ನಂಜುಂಡಸ್ವಾಮಿ, ಅಭಿನಯ ಗೌರವಾಧ್ಯಕ್ಷ ನಾರಾಯಣಮೂರ್ತಿ, ಸಂಚಾಲಕ ಕೌಶಿಕ್, ನಗರಸಭೆ ಸದಸ್ಯ ಬಿಎಚ್ ಲಿಂಗರಾಜು ಹಾಜರಿದ್ದರು. Ravi, 9 live news, Sagara.